ಗುಣವಿದೆ ಈ ಮಣ್ಣಲಿ, ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳುನಾಡು, ನಮ್ಮ ತುಳುನಾಡು, ಎಂಕಲ್ಲ ತುಳುನಾಡು, ಮೊಗೆದ ತುಳುನಾಡು.
ವ್ಯವಸ್ಥೆನೆ ಸತೀಶ್ ಪೂಜಾರ್ಲು ಮಲ್ದೆರ್. ಅಪರೂಪ ನಮಕ್ ದೇಪಂಡ ನಮ್ಮ ಕೋರ್ದಟ್ಟೆ ನಮ್ಮ ಬೋಪುಂಡು ನಮ್ಮ ಪೋತಿನಕುಲು ಕಟ್ಟದನ ಕೋರಿನ ಸತೀಶ್ ಮಲ್ತದೆ. ಇಂಥ ಮಧ್ಯಾಹ್ನದ ಉಣಸುಗ ವಿಶೇಷ ವ್ಯವಸ್ಥೆ ಮಲ್ದಿನಾರು ಬೋಳ ಸತೀಶ್ ಪೂಜಾರ್ಲು. ಅಂಚನೆ ಇಂಥ ಕಾರ್ಯಕ್ರಮದ ಮಾತ ಜವಾಬ್ದಾರಿ ದೆತೊಂದು ಕಾರ್ನ ಕಂಡುಡು ಅಪನ ನಟ್ಟಿ ನಟ್ಟಿದ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರ ಕೊರ್ದು ಸತೀಶ್ ಪೂಜಾರಿ ಪುಷ್ಪ ದಂಪತಿ ಮಲ್ಲ ಸಹಕಾರ ಕೊಡ್ತೇವೆ. ನಿಮಗೆ ಮಲ್ಲ ಮಟ್ಟದ ಅಭಿನಂದನೆ ಸಲ್ಲಿಕೆ ಮಲ್ತೊಂದುಲ್ಲ ಕಾರ್ಕಳ ಭಾರತೀಯ ಜನತಾ ಪಕ್ಷದ ವತಿಯಿಂದ.
ಅಲ್ಲೇಲೇ ಪೆದಿಕ್ಗೆ ಆ ಅಲ್ಲೇಲೇ ಪೋಡು ಬಂಟೇರೆ ಆ ಅಲ್ಲೇಲೇ ಎದುರು ಸಿರಿಕೂಲೋ ಆ ಅಲ್ಲೇಲೇ ಓಡುಡು ಗುಲ್ಲೋಂದೋ ಆ ಅಲ್ಲೇಲೇ ನಡು ಕಡಲುಡೆ ಆ ಅಲ್ಲೇಲೇ ಬರಿಪಿರಿ ಕೂಲೆ.
ಪ್ರಧಾನ ಕಾರ್ಯದರ್ಶಿಯಾದಂತಹ ಸತೀಶ್ ಪೂಜಾರಿ ಅವರ ಗದ್ದೆಯಲ್ಲಿ ಆ, ಭತ್ತದ ಸಸಿಯನ್ನು ನಾಟಿ ಮಾಡುವಂತಹ ಕೃಷಿ ಉತ್ತೇಜನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈಗಾಗಲೇ ಎರಡು ಗದ್ದೆಯನ್ನು ಬಹುಶಃ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ಮೋರ್ಚಾದ ಸದಸ್ಯರು ಸೇರಿ ನಟ್ಟಿ ಕಾರ್ಯಕ್ರಮವನ್ನು ಮುಗಿಸಿದ್ದೇವೆ. ತುಂಬಾ ಹೆಮ್ಮೆ ಎನಿಸ್ತಾ ಇದೆ. ನಾನು ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನಮ್ಮ ಮಹಿಳಾ ಮೋರ್ಚಾದ ಪದಾಧಿಕಾರಿಗಳು ಹಾಗೂ ಸದಸ್ಯರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಹುಶಃ ಬಹುಶಃ ನಮ್ಮ ನಿತ್ಯದ ಆಹಾರ ಪದ್ಧತಿಯಲ್ಲಿ ಭತ್ತದ ಸಸಿಯಿಂದ ಉತ್ಪತ್ತಿಯಾದಂತಹ ಅಕ್ಕಿ ಬಹು ಮುಖ್ಯ ಪ್ರಾಮುಖ್ಯತೆಯನ್ನು ಹೊಂದಿದೆ. ಯಾಂತ್ರೀಕರಣದಿಂದಾಗಿ ಹಾಗೂ ಈ ಕೃಷಿ ಪದ್ಧತಿ ಒಂದು ಮರುಜೀವವನ್ನು ಪಡೆದುಕೊಂಡಿದ್ದರೂ ಕೂಡ ಕಾರ್ಮಿಕರ ಸಮಸ್ಯೆ, ಕಾಡು ಪ್ರಾಣಿಗಳ ಹಾವಳಿ, ಹೀಗೆ ಹಲವಾರು ಸಮಸ್ಯೆಗಳು ಇದ್ದೇ ಇದೆ. ನಾವು ಗ್ರಾಮೀಣ ಪ್ರದೇಶದಲ್ಲಿ ಈ ಸಾಂಪ್ರದಾಯಿಕ ನಾಟಿ ಪದ್ಧತಿಯನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಕಾರ್ಕಳದ ಬೇರೆ ಬೇರೆ ಭಾಗಗಳಲ್ಲಿ ಮಹಿಳಾ ಮೋರ್ಚಾ ವತಿಯಿಂದ ಕೃಷಿ ಉತ್ತೇಜನ ಕಾರ್ಯಕ್ರಮವನ್ನು ಪ್ರಾರಂಭಿಸಿ ಕೃಷಿಕ ಮಹಿಳೆಯರನ್ನು ಹುರಿದುಂಬಿಸಿ ನಮ್ಮ ಮಹಿಳಾ ಮೋರ್ಚಾದ ಸಹೋದರಿಯರಿಗೆ ಒಂದು ಭತ್ತದ ಸಸಿಯನ್ನು ನಾಟಿ ಮಾಡುವಂತಹ ಪ್ರಾತ್ಯಕ್ಷಿತೆಯನ್ನು ನೀಡಿ ಅನುಭವವನ್ನು ಹಂಚಿಕೊಳ್ಳುವಂತಹ ಕೆಲಸ ಮಾಡ್ತಾ ಬಂದಿದ್ದೇವೆ. ಒಂದು ರಾಜಕೀಯ ಪಕ್ಷವಾಗಿ ನಮ್ಮ ಕೃಷಿ ಪ್ರಧಾನವಾದ ಭಾರತ ದೇಶದ ಕೃಷಿಯ ಬಗ್ಗೆ ಕಾಳಜಿ ಇರುವಂತದ್ದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ನಮ್ಮ ಶಾಸಕರು ಕೂಡ ಈ ಹಿಂದೆ ಕಾರ್ಲಕಜೆ ಎಂಬ ಅಕ್ಕಿಯನ್ನು ಕಾರ್ಕಳ ಬ್ರಾಂಡ್ ಆಗಿ ಘೋಷಿಸಿರುವುದು ಅವರಿಗೆ ಭತ್ತದ ಕೃಷಿಯ ಬಗ್ಗೆ ಇರುವ ಕಾಳಜಿಯನ್ನು ತೋರಿಸ್ತದೆ. ನಮ್ಮ ನಿತ್ಯದ ಬದುಕಿನಲ್ಲಿ ಬಹುಶಃ ಆಹಾರ ಎಲ್ಲ ಕೃಷಿಯನ್ನೇ ಅಲ ಅವಲಂಬಿಸಿರುವುದರಿಂದ ನಾವು ಕೃಷಿಯನ್ನು ಹಾಗೂ ಅದನ್ನು ಬೆಳೆಸುವ ರೈತರನ್ನು ಗೌರವದಿಂದ ಕಾಣುವುದು ನಮ್ಮ ಕರ್ತವ್ಯ ಎಂದು ಭಾವಿಸ್ತೇನೆ. ನಮಗಿಲ್ಲಿ ಇವತ್ತು ಕೃಷಿ ಉತ್ತೇಜನ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಬಹುಶಃ ಮಹಿಳಾ ಮೋರ್ಚಾದ ಎಲ್ಲ ಪದಾಧಿಕಾರಿಗಳು ಹಾಗೂ ಬಹು ಪ್ರಾಮುಖ್ಯವಾಗಿ ನಮ್ಮ ಮಂಡಲ ಪ್ರಧಾನ ಕಾರ್ಯದರ್ಶಿ ಸತೀಶ್ ಪೂಜಾರಿ ದಂಪತಿಗಳು ಹಾಗೂ ಕ್ಷೇತ್ರದ ಅಧ್ಯಕ್ಷರು, ಶಾಸಕರು, ಪಕ್ಷದ ಹಿರಿಯರು, ಪ್ರಮುಖರು ಎಲ್ಲರೂ ಸಹಕಾರವನ್ನು ನೀಡಿದ್ದಾರೆ. ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಇಂದಿನ ಕೃಷಿ ಉತ್ತೇಜನ ಕಾರ್ಯಕ್ರಮ ನಾವು ಬಹುಶಃ ಸಾಂಕೇತಿಕವಾಗಿ ಮಾಡಲಿಲ್ಲ, ಎರಡು ಗದ್ದೆಯನ್ನು ನೆಟ್ಟಿದ್ದೇವೆ. ಈ ಒಂದು ಸಭಾ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತಹ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ವಿ ಸುನೀಲ್ ಕುಮಾರ್ ಅವರಿಗೆ ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಮಂಡಲದ ಅಧ್ಯಕ್ಷರು ನವೀನ್ ನಾಯ್ಕ್ ಇವರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಜಿಲ್ಲಾ ಬಿಜೆಪಿಯ ಕಾರ್ಯದರ್ಶಿಗಳು ಹಾಗೂ ಇಲ್ಲಿಯ ನಾಯಕರಾದಂತಹ ಜಯರಾಮ್ ಸಾಲ್ಯನ್ ಇವರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಇಲ್ಲಿಯ ಶಕ್ತಿ ಕೇಂದ್ರ ಅಧ್ಯಕ್ಷರಾದಂತಹ ದೇವೇಂದ್ರ ಶೆಟ್ಟಿ ಇವರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಮಹಿಳಾ ಮೋರ್ಚಾದ ಜಿಲ್ಲಾ ಉಪಾಧ್ಯಕ್ಷರು, ನಮ್ಮ ಮಾರ್ಗದರ್ಶಕರು ಆಗಿರುವಂತಹ ಮಾಲಿನಿ ಜಯ ಶೆಟ್ಟಿ ಇವರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಹಾಗೂ ಈ ಗದ್ದೆಯ ಮಾಲೀಕರಾದಂತಹ ಸತೀಶ್ ಪೂಜಾರಿ ಇವರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಮಹಿಳಾ ಮೋರ್ಚಾದ ಪ್ರಭಾರಿಗಳು ಬಹುಶಃ ಈ ಕಾರ್ಯಕ್ರಮ ಆಗ್ಲಿಕ್ಕೆ ಒಂದು ಉತ್ತಮ ಮಾರ್ಗದರ್ಶನವನ್ನು ನೀಡಿ ಇಷ್ಟು ಅಚ್ಚುಕಟ್ಟಾಗಿ ನಡೆಸಲಿಕ್ಕೆ ನಮಗೆ ಮಾರ್ಗದರ್ಶನ ನೀಡಿದಂತಹ ರವೀಂದ್ರ ಕುಮಾರ್ ಇವರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮುಂಡ್ಕೂರು ಶಂಕರ್ ಶೆಟ್ಟಿ ಇವರಿಗೂ, ಸತ್ಯಶಂಕರ್ ಮಾಜಿ ಅಧ್ಯಕ್ಷರು ಇವರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಹಿಳಾ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಸುಮಾ ರವಿಕಾಂತ್ ಹಾಗೂ ವಿನುತಾ ಆಚಾರ್ಯ ಇವರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬಹುಶಃ ಮಹಿಳಾ ಮೋರ್ಚಾದ ಹೆಚ್ಚಿನ ಎಲ್ಲ ಮಂಡಲದ, ಜಿಲ್ಲೆಯ ಹಾಗೂ ತಾಲೂಕು, ಶಕ್ತಿ ಕೇಂದ್ರ, ಗ್ರಾಮ ಮಟ್ಟದವರೆಗೆ ಎಲ್ಲ ಪದಾಧಿಕಾರಿಗಳು ಬಂದಿದ್ದೀರಿ. ಎಲ್ಲರಿಗೂ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಇವತ್ತು ಇಬ್ಬರು ಮಹಿಳಾ ನಾಟಿ ಪ ಪರಿಣಿತರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕಿದ್ದೇವೆ. ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ದೇಶದ ಕೀರ್ತಿ ಪತಾಕೆಯನ್ನು ಹಾರಿಸಿದಂತಹ ಅಕ್ಷತಾ ಪೂಜಾರಿ ಇವರಿಗೂ ಇವತ್ತು ಸನ್ಮಾನವನ್ನು ಮಹಿಳಾ ಮೋರ್ಚಾದಿಂದ ಮಾಡಲಿಕ್ಕಿದ್ದೇವೆ. ಅವರಿಗೂ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಉಪಸ್ಥಿತರಿರುವ ಎಲ್ಲರಿಗೂ ಒಂದೇ ಮಾತಿನಲ್ಲಿ ಸ್ವಾಗತ ಕೋರ್ತಾ ಇದ್ದೇನೆ. ಧನ್ಯವಾದಗಳು.
ಬೋಳ ಗ್ರಾಮದ ಅಂತಾರಾಷ್ಟ್ರೀಯ ಸಾಧಕಿ ಅಕ್ಷತಾ ಪೂಜಾರಿ ಬೋಳ ಇವರನ್ನ ಮಹಿಳಾ ಮೋರ್ಚಾದ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸ್ತಾ ಅವರಿಗೆ ಗೌರವವನ್ನ ಸಲ್ಲಿಸಬೇಕಾಗಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರೊಡಗೂಡಿ ಕೇಳಿಕೊಳ್ತಾ ಇದ್ದೇನೆ. ಮಹಿಳಾ ಮೋರ್ಚಾದ ವತಿಯಿಂದ ಬೋಳ ಅಕ್ಷತಾ ಪೂಜಾರಿ ಇವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಯನ್ನ ಸಲ್ಲಿಸುತ್ತಾ ಮುಂದಿನ ಭವಿಷ್ಯವೂ ಕೂಡ ಉಜ್ವಲವಾಗಲಿ ಎಂದು ಶುಭ ಹಾರೈಸ್ತಾ ಇದ್ದೇವೆ. ಸಾಲ್ಯನ್ ಇವರು ತಮ್ಮ ಹದಿನೇಳನೇ ವರ್ಷದ ವಯಸ್ಸಿನಲ್ಲಿ ನಾಟಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸುಮಾರು ಐವತ್ತು ವರ್ಷದಿಂದ ಕೃಷಿಯಲ್ಲಿ ನಾಟಿ ಪರಿಣಿತರಾಗಿ ಮೂಡಿ ಬಂದಿದ್ದಾರೆ. ಬೋಳ ಗ್ರಾಮದವರಾದಂತಹ ಯಶೋಧ ಸಾಲ್ಯನ್ ಇವರಿಗೆ ಮಹಿಳಾ ಮೋರ್ಚಾದ ವತಿಯಿಂದ ಗೌರವವನ್ನ ಸಲ್ಲಿಸ್ತಾ ಇದ್ದೇವೆ. ಅದರೊಂದಿಗೆ ಶ್ರೀಮತಿ ಜಾನಕಿ ಬೋಳ ಇವರು ಕೂಡ ತಮ್ಮ ಹನ್ನೆರಡು ವರ್ಷದಲ್ಲಿ ನಾಟಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನೇಜಿ ನೆಡುವ ಕಾರ್ಯಕ್ರಮದಲ್ಲಿ ಸುಮಾರು ಐವತ್ತೈದು ವರ್ಷದವರೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ನಾಟಿ ಪರಿಣಿತರಾಗಿದ್ದಾರೆ. ಶ್ರೀಮತಿ ಜಾನಕಿ ಹಾಗೂ ಯಶೋಧ ಸಾಲ್ಯನ್ ಇವರನ್ನ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಗೌರವಿಸ್ತಾ ಇದ್ದೇವೆ.
ಕೃಷಿ ಉತ್ತೇಜನ ಕಾರ್ಯಕ್ರಮದ ಸಭಾ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಮಹಿಳಾ ಮೋರ್ಚಾದ ತಾಲೂಕು ಅಧ್ಯಕ್ಷ ಅಂತ ವಿನಯ್ ಬಂಗೇರ್ ಅವರೇ, ಕ್ಷೇತ್ರಾಧ್ಯಕ್ಷ ಅಂತ ನವೀನ್ ನಾಯ್ಕ್ ಅವರೇ, ಮಹಿಳಾ ಮೋರ್ಚಾದ ಎಲ್ಲ ಪದಾಧಿಕಾರಿಗಳೇ, ಗಣ್ಯರೇ, ಮಹಿಳಾ ಮೋರ್ಚಾದ ಎಲ್ಲ ಕಾರ್ಯಕರ್ತ ಸ್ನೇಹಿತರೆ, ಪ್ರತಿ ವರ್ಷದಂತೆ ಮಹಿಳಾ ಮೋರ್ಚಾದ ನೇತೃತ್ವದಲ್ಲಿ ಕೃಷಿ ಉತ್ತೇಜನವನ್ನ ನೀಡಬೇಕು, ಕೃಷಿಯ ಬಗ್ಗೆ ಜಾಗೃತಿಯನ್ನ ಉಂಟು ಮಾಡಬೇಕು ಅನ್ನುವಂಥ ಹಿನ್ನೆಲೆಯಿಂದ ಭತ್ತದ ನಾಟಿಯನ್ನ ನಡುವಂತ ಒಂದು ಕಾರ್ಯಕ್ರಮ ಪ್ರತಿ ವರ್ಷವೂ ಕೂಡ ಮಹಿಳಾ ಮೋರ್ಚಾ ಮಾಡ್ಕೊಂಡು ಬಂದಿದೆ. ಇವತ್ತು ಬೋಳದಲ್ಲಿ ಇದಕ್ಕೊಂದು ವಿಶೇಷವಾದಂತಹ ಚಾಲನೆಯನ್ನು ಕೂಡ ಕೊಡೋದ್ರ ಮುಖಾಂತರ ಈ ವರ್ಷದ ಕೃಷಿ ಚಟುವಟಿಕೆಗೆ ಒಂದು ಚಾಲನೆಯನ್ನ ಮಹಿಳಾ ಮೋರ್ಚಾ ಇವತ್ತು ಕೊಟ್ಟಿದೆ. ಇವತ್ತಿನ ಕಾಲಘಟ್ಟದಲ್ಲಿ ಮಹಿಳೆಯರು, ಇಡೀ ಸಮಾಜ, ಮಹಿಳೆಯರು ಅನ್ಲಿಕ್ಕಿಂತ ಹೆಚ್ಚಾಗಿ ಇಡೀ ಸಮಾಜ ಕೃಷಿಯಿಂದ ಸ್ವಲ್ಪ ದೂರ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಬಿಜೆಪಿ ಮಹಿಳಾ ಮೋರ್ಚಾ ಈ ಜಾಗೃತಿಯನ್ನ ಇವತ್ತು ನಿರ್ಮಾಣ ಮಾಡಿ ಮಾಡ್ತಾ ಇರುವಂತದ್ದು, ಉತ್ತೇಜನಕ್ಕೋಸ್ಕರ ಮಹಿಳಾ ಮೋರ್ಚಾದ ಎಲ್ಲ ಪದಾಧಿಕಾರಿಗಳನ್ನ ಒಟ್ಟುಗೂಡಿಸಿರುವಂತದ್ದು ಒಂದು ಅಭಿನಂದನೀಯವಾದಂತಹ ಚಟುವಟಿಕೆ. ನಾನು ಮಹಿಳಾ ಮೋರ್ಚಾದ ಎಲ್ಲ ಪದಾಧಿಕಾರಿಗಳನ್ನ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮಹಿಳೆಯರು ಇವತ್ತು ಕೆಸರಿಗೆ ಇಳಿಯೋದ್ರ ಮುಖಾಂತರ, ಗದ್ದೆಗೆ ಇಳಿಯೋದ್ರ ಮುಖಾಂತರ ಕೃಷಿಯ ಜೊತೆಗೆ ನಾವಿದ್ದೇವೆ ಎನ್ನುವಂತ ಒಂದು ದೊಡ್ಡ ಸಂದೇಶವನ್ನು ಕೂಡ ನೀವೆಲ್ಲರೂ ಕೂಡ ಕೊಟ್ಟಿದ್ದೀರಿ. ಕೃಷಿ ಚಟುವಟಿಕೆಗಳಿಗೆ ಸರ್ಕಾರಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಬೇರೆ ಬೇರೆ ರೀತಿಯಾದಂತಹ ಸಹಾಯವನ್ನ ಮಾಡ್ತಾನೆ ಬಂದಿದೆ. ಆದರೂ ಕೂಡ ಕೃಷಿ ಜೊತೆಗೆ ನಮ್ಮನ್ನು ನಾವು ಜೋಡಿಸ್ಕೊಳ್ತಾ ಇರುವಂತದ್ದು ಕಡಿಮೆ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಒಂದು ರಾಜಕೀಯ ಪಾರ್ಟಿಯಾಗಿ ಮಹಿಳಾ ಮೋರ್ಚಾದ ಕಾರ್ಯಕರ್ತರು ಒಂದು ಸಮಾಜದಲ್ಲಿ ಜಾಗೃತಿಯನ್ನ ನಿರ್ಮಾಣ ಮಾಡಲಿಕ್ಕೆ ಸ್ವತಃ ಗದ್ದೆಗೆ ಇಳಿಯುವಂತ ಒಂದು ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇರುವಂತದ್ದು ಒಳ್ಳೆಯ ಬೆಳವಣಿಗೆ. ಈ ಚಟುವಟಿಕೆ ಇನ್ನಷ್ಟು ವಿಸ್ತಾರಗೊಳ್ಳಬೇಕು, ಕೃಷಿ ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ವಿಸ್ತಾರಗೊಳ್ಳೋದ್ರ ಮುಖಾಂತರ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣ ಸೊಗಡನ್ನ ಉಳಿಸ್ಕೊಳ್ಳುವಂತ ಪ್ರಯತ್ನವನ್ನು ಕೂಡ ನಾವೆಲ್ಲರೂ ಕೂಡ ಇವತ್ತು ಒಟ್ಟಾಗಿ ಮಾಡಬೇಕಾಗಿದೆ. ಆ ಪ್ರಯತ್ನವನ್ನ ಮಹಿಳಾ ಮೋರ್ಚಾ ಇವತ್ತು ಮಾಡಿದೆ. ಗದ್ದೆಗಿಳಿಯುವಂತಹ ಸಂದರ್ಭದಲ್ಲಿ ಆ ಪಾರದನಗಳನ್ನ ನಮ್ಮ ಎಲ್ಲ ಹಿರಿಯರು ಹೇಳ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಹೊಸ ಪೀಳಿಗೆಗೆ ಆ ಪಾರದನಗಳು ಗೊತ್ತಾಗ್ತಾ ಇಲ್ಲ. ಅವ್ರು ಹೇಳ್ಕೊಟ್ರು ನಮ್ಗೆ ಹೇಳ್ ಹೇಳಲಿಕ್ಕೆ ಮರು ಹೇಳಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಇಂಥವೆಲ್ಲವೂ ಕೂಡ ಗ್ರಾಮೀಣ ಸೊಗಡು ಕಡಿಮೆ ಆಗ್ತಾ ಇರುವಂತ ಸಂದರ್ಭದಲ್ಲಿ ಅಂತ ಎಲ್ಲ ಪ್ರತಿಭೆಗಳನ್ನ ಗುರುತಿಸುವಂತ ಕಾರ್ಯವನ್ನು ಕೂಡ ಆ ಮಹಿಳಾ ಮೋರ್ಚಾ ಇವತ್ತು ಮಾಡ ಮಾಡಿರುವಂತದ್ದು ಒಂದು ಒಳ್ಳೆಯ ಬೆಳವಣಿಗೆ. ನಮ್ಮ ಗದ್ದೆನಲ್ಲಿ ಹೇಳುವಂತಹ ಪಾರದನ, ಕೃಷಿ ಚಟುವಟಿಕೆ, ಕೃಷಿ ಪರಿಕರಗಳು ಇವೆಲ್ಲವೂ ಕೂಡ ಹೊಸ ಪೀಳಿಗೆಗೆ ಇವತ್ತು ತಿಳಿಯುವಂತಾಗ್ಬೇಕು, ಅದರಿಂದ ಉತ್ತೇಜನ ಸಿಗುವಂತಾಗ್ಬೇಕು, ಕೃಷಿ ಚಟುವಟಿಕೆಗೆ ಹೆಚ್ಚು ಹೆಚ್ಚು ಜನ ಅಳವಡಿಸ್ಕೊಳ್ಳುವಂತಾಗ್ಬೇಕು. ಆ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಮಾಡೋಣ. ಇದಕ್ಕೆ ಸ್ಥಳಾವಕಾಶವನ್ನ ಕೊಟ್ಟಂತ ನಮ್ಮ ಪ್ರಧಾನ ಕಾರ್ಯದರ್ಶಿ ಅಂತ ಸತೀಶ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಇದರ ಭತ್ತದ ಖರ್ಚನ್ನ ಮಹಿಳಾ ಮೋರ್ಚಕ್ಕೆ ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ಮಾಡಿ, ಅಕ್ಕಿಯನ್ನು ಅಕ್ಕಿಯನ್ನು ಮಹಿಳಾ ಮೋರ್ಚಕ್ಕೆ ಕೊಡಬೇಕು, ನಟ್ಟ ಮೇಲೆ ನಮಗೆ ಕೊಡ್ಬೇಕು, ಅದನ್ನ ಕೊಡಬೇಕು ಅಂತ ಹೇಳಿ ಒಟ್ಟಾರೆ ಎಲ್ಲ ಚಟುವಟಿಕೆಗಳಿಗೆ ನಿಮ್ಮೆಲ್ಲರ ಸಹಕಾರ ಇರಲಿ. ನಾನು ರವಿಯಣ್ಣ ಹತ್ರ ಹೇಳ್ತಾ ಇದ್ದೆ, ಮುಂದಿನ ವರ್ಷ ವಿನಯ್ ಬಂಗೇರಿಗೆ ಮತ್ತು ಎಲ್ಲರಿಗೂ ವಿನಂತಿ ಮಾಡೋದು, ಯಾವ್ದಾರ ಒಂದು ಎರಡು ಶಾಲೆಯ ಆಯ್ಕೆ ಮಾಡಿ ಅಲ್ಲಿ ತರಕಾರಿಗಳನ್ನ ಬೆಳೆಸಲಿಕ್ಕೆ ಮಹಿಳಾ ಮೋರ್ಚಾ ಒಂದು ಚಾಲನೆಯನ್ನು ಕೊಟ್ರೆ ಅಲ್ಲಿಯ ಮಧ್ಯಾಹ್ನದ ಬಿಸಿ ಊಟಕ್ಕೂ ಆಗ್ತದದು ಮತ್ತು ಅಲ್ಲಿಯ ಮಕ್ಕಳಿಗೂ ಕೂಡ ಒಂದು ಪ್ರೇರಣೆ ಸಿಕ್ಕಂತಾಗತ್ತೆ. ಮುಂದಿನ ವರ್ಷ ಈ ಕಾರ್ಯಕ್ರಮವನ್ನ ಮಾಡ್ಕೊಳ್ಳುವಂತ ಪ್ರಯತ್ನವನ್ನ ನೀವು ಯಾವ್ದಾದ್ರು ಎರಡು ಶಾಲೆಗಳನ್ನ ಆಯ್ಕೆ ಮಾಡ್ಕೊಳ್ಳಿ, ಒಂದು ಒಳ್ಳೆಯ ಕಾರ್ಯಕ್ರಮ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿ ಬಂದಂತೆ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ನಮಸ್ಕಾರ.
ಅಡಿ ಕಂಚೆ ಮೇಲಿ ಕಂಚೆ ಕಂಚಿ ಕಡಗಂದ ಅರಮನೆಡು ಉಲಯ ಉಲಲ್ದೆ ಬಂಗದ ಕತ್ತೆ ಬಲ್ಲಿದ ಬಲ್ಲು ಪತೋ ಬನ್ನಗ ಮರಿ ಕುರ್ಲ ಮಗುರ್ಲ ಕವಡು ಪಿಲಿ ಕುರ್ಲ ಪಿಜಿಲ ಕವಡು ಬಲ್ಲೆ ಬಲ್ಪೆ ಬೈಬಿಳ ಕವಡು ಕುಂಜಾಡ್ ಕುತ್ಕೆ ಕುಲಿವುಳ ಕವಡು ಪಿರಡೆ ಬೆತ್ತಡೆ ಕಿಂಜಿಲ್ ಕವಡು ಬೈ ಮುಟ್ಟಡು ಬೈಲ್ ಬಜರ ಪೋಡು ತುಪ್ಪೆ ಮುಟ್ಟಡು ತುರಾಲ್ ತುವಡು ಸರ್ಕಾರ ತುವಡು.
ಬೋಳ ಸತೀಶ್ ಪೂಜಾರಿ ದಂಪತಿಗಳಿಗೆ ಗೌರವವನ್ನು ಸಲ್ಲಿಸಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ. ಮಹಿಳಾ ಮೋರ್ಚಾದ ವತಿಯಿಂದ ಇಂದಿನ ಈ ಕಾರ್ಯಕ್ರಮಕ್ಕೆ ಉತ್ತಮ ಉತ್ತಮ ರೀತಿಯಾದಂತಹ ಊಟದ ವ್ಯವಸ್ಥೆ, ಬೆಳಗಿನ ಉಪಹಾರದ ವ್ಯವಸ್ಥೆ ಹಾಗೂ ಉತ್ತಮ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡಿದರೆ ಇವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದವನ್ನ ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಗೌರವ ಸ್ಮರಣಿಕೆಯನ್ನ ಸ್ವೀಕರಿಸಬೇಕಂತ ಮಹಿಳಾ ಮೋರ್ಚಾದ ವತಿಯಿಂದ ದಂಪತಿಗಳಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ದುರ್ಗದೇವಿಯ ನೆಲೆಯಿದೆ, ಉಡುಪಿ ಕೃಷ್ಣನ ನಗುವಿದೆ, ವಿವಿಧ ಕಲೆಗಳ ಕಳೆಯಿದೆ, ಶುದ್ಧ ಸಂಸ್ಕೃತಿ ಒಲವಿದೆ. ಶ್ರೀ ಮಂಜುನಾಥನ ಮಡಿಲಲಿ ದೈವ ಭಕ್ತಿಯ ಸೊಬಗಲಿ ಕಡಲ ಮಕ್ಕಳ ಕಥೆ ಇದೆ.